ಅಯ್ಯೋ, ಏನಾಯ್ತು ನನ್ನ ತಂಗಿಗೆ? ಹಾಂ, ದುರ್ಗುಟ್ಕೊಂಡು ಹಂಗೆ ಮನೆ ಒಳಗೆ ಹೋದ್ಲು. ಏನು ಎತ್ತ ಅಂತ ಕೇಳಿಲ್ಲ. ಸುಸ್ತಾಯ್ತೈತಿ, ಹೋಯ್ತೀನಿ ಅಂದ್ಲು. ಹಾಂ, ಹೋಗ್ಲಿ ಅಂತ ಬಿಟ್ಟೆ. ನನ್ನ ಸೊಸೆ ಎಲ್ಲೋದ್ಲು? ತಿಪ್ಪೇಸ್ವಾಮಿ ಎಲ್ಲೋದ? ನಂಗಂತೂ ತಲೆ ದಿಮ್ ಅಂತೈತೆ. ಹಾಂ, ಅವಳು ಯಾಕೋ ಮೊದ್ಲಿನ ಥರನೇ ಮಾತಾಡ್ತಾವಳೆ. ಏನಾಯ್ತು ಎತ್ತಾಯ್ತೋ?
ಮೊದಲು ಅತ್ತೆಯವನಿಗೆ ಹೇಳ್ಬೇಕು. ಹಾಂ, ಯಾರು ಸಿಗ್ತಾರೋ ಅವ್ರಿಗೆ ಹೇಳ್ಬಿಟ್ರೆ ಸರಿ. ಅಯ್ಯೇ, ಇವಳಿಗೆಲ್ಲ ಮೊದಲಿನ ಥರ ಜ್ಞಾನ ಬಂದ್ಬಿಟ್ಟಿರ್ಬೇಕು. ಮುಗೀತು ಕತೆ, ಮುಗ್ದೋಯ್ತು. ಮಾವಯ್ಯ ಇಲ್ಲೇ ಇದ್ದೀರಾ? ಅಯ್ಯೋ, ಅದನ್ನೇ ಹೇಳೋಣ ಅಂತ ಬಂದೆ ಓಡಿ ಓಡಿ. ಈ ಚೈತ್ರ ಅಕ್ಕನು ನನಗಿಂತ ಮುಂಚೆನೇ ಓಡ್ ಬಂದ್ಬಿಟ್ಟೈತೆ. ಆ ತಿಪ್ಪೇಸ್ವಾಮಿ ಅಣ್ಣನ ಹಂಗೆ ಕಳಿಸ್ಬಿಟ್ಟು ನಾನು ಒಬ್ಳೆ ಬಂದೆ ನೋಡಿ. ಚೈತ್ರಕ್ಕ ಬಂತ ಮನೆಗೆ?
ಹ್ಞೂ ಕಣವ, ಬಂದು ಏನೋ ಒಂಥರ ಮಾತಾಡ್ತಿದ್ಲಪ್ಪ. ನನ್ನ ಕೈಲಿ ಆಯ್ತಲ್ಲ, ಸುಸ್ತಾಯ್ತೈತೆ, ನಾವು ಹೋಗಿ ಮಲ್ಕೋತೀನಿ ಅಂತ ಹೇಳ್ಬಿಟ್ಟು ಹೋದ್ಲು.
ಮಾವಯ್ಯ, ಅದು ಆ ವೈಕ್ಲು ಆಟ ಆಡ್ತಿರ್ಬೇಕಾದ್ರೆ ಬಾಲೆ ಎತ್ತಿ ಸರ್ ಯಾಕೆ ತಲೆ ಬಿಟ್ರು ಚೈತ್ರನ ತಲೆ ಹಂಗೆ, ಅದಕ್ಕೆ ತಲೆ ಸುತ್ತು ಬಿದ್ದೋಗಿದ್ಲು. ನಾವು ಏನಾಯ್ತು ಅಂತ ನೋಡಿದ್ರೆ ಬಾಲು ಒಬ್ಬ ಹೊಡೆದೈತಿ ತಲೆಗೆ, ತಲೆ ಸುತ್ತಿ ಬಿದ್ದೋಗ್ಬಿಟ್ಟವಳೆ. ನಾನು ಏನಂತ ಮಾಡಣೆ? ಆಮೇಲೆ ತಿಪ್ಪೇಸ್ವಾಮಿ ಅಣ್ಣನ ನೀವ್ಯಾರು ನಂಗೆ ಗೊತ್ತೇ ಇಲ್ಲ, ನಿಮ್ಮ ಅಣ್ಣನ ಗುಗ್ಗು ಪಗ್ಗು ಅಂದ್ಕೊಂಡು ಪಾಪ ತಿಪ್ಪೇಸ್ವಾಮಿ ಅಣ್ಣನಿಗೆ ಬೇಜಾರು ಮಾಡ್ಬಿಟ್ಲಲ್ಲ ಚೈತ್ರಕ್ಕ.
ಏನಂದವ ನೀನು? ಆ ತಿಪ್ಪೇಸ್ವಾಮಿಗೆ ಬೇಜಾರು ಮಾಡ್ಬಿಟ್ಲ ನನ್ನ ತಂಗಿ? ಅಯ್ಯಯ್ಯಯ್ಯೋ, ಚಿನ್ನದಂಥ ಹುಡುಗನಿಗೆ ಈ ಬೆಣ್ಣೆ ಹಾಕಿ ಈ ಪಾಟಿ ಬೇಜಾರು ಮಾಡ್ಬಿಟ್ಲು.
ನಂಗೂ ಗೊತ್ತಿಲ್ಲ ಮಾವಯ್ಯ, ಬಾಯಿಗೆ ಬಂದಂಗೆ ತೆಗ್ ಬೋಯ್ದಾಕ್ಬಿಡ್ತು. ಅದಕ್ಕೇನೆ ನಾನು ತಿಪ್ಪೇಸ್ವಾಮಿ ಅಣ್ಣನ ನೀವು ಹೋಗ್ರಿ, ನಾನು ಹೋಯ್ತೀನಿ ಮನೆ ತಕ್ಕೆ ಅಂದ್ಬಿಟ್ಟು ನಾನು ಹಿಂಗೆ ಬಂದೆ.
ಮುಗೀತು ಕತೆ, ಮುಗ್ದು ಹೋಯ್ತು. ಅಲ್ಲ, ಏನು ಏನು ಅನ್ಕೊಂಡಿದ್ದಾರೆ ಇವರು? ಕರ್ಮ ಕರ್ಮ ಕರ್ಮ. ಚೈತ್ರ ಚೈತ್ರ, ಏನೇ ಆಗೈತೆ ನಿನಗೆ? ಅಲ್ಲ, ಮೊದ್ಲಿನ ಥರ ಏನಾದರೂ ಜ್ಞಾನ ಬಂದ್ಬಿಡ್ತಾವ? ಅದಕ್ಕೆ ಅವಳು ಹಿಂಗೆಲ್ಲ ಮಾತಾಡ್ತಿದ್ದಾಳೆ, ಏನು ಕತೆನೋ?
ಹ್ಞೂ ಮಾವಯ್ಯ, ಆದರೆ ಚೈತ್ರಕ್ಕ ಹಿಂಗೆ ಮಾಡಬಾರ್ದಿತ್ತು. ಪಾಪ ತಿಪ್ಪೇಸ್ವಾಮಿ ಅಣ್ಣ ಅವಳಿಗೋಸ್ಕರ ಏನೆಲ್ಲ ಮಾಡಿತ್ತು, ಒಂದೇ ಸಲ ನೀರಲ್ಲಿ ಹೋಮ ಮಾಡ್ದಂಗೆ ಮಾಡ್ಬಿಟ್ಲು.
ಇವಾಗ ನಾನು ನಿನ್ನ ಏನು ಅವ ಮಾಡೋಕ್ಕಾಗತ್ತೆ? ಹಾಂ, ಇವಳು ನೋಡಿದ್ರೆ ಹಿಂಗಾಗ ಆಡ್ತಾವಳೆ. ಆ ಹುಡುಗ ಪಾಪ ಬೇಜಾರು ಮಾಡ್ಕೊಂಡು ಹೋದ ಅಂತ ಹೇಳ್ತಿದ್ಯಾ. ನಾನು ಏನು ಮಾಡ್ಕೊಳ್ಳಿ, ಏನು ಮಾಡ್ಕೊಳ್ಳಿ, ಒಂದೂ ಗೊತ್ತಾಯ್ತಲ್ಲ.
ಅಯ್ಯೋ, ಇವಳಾಕೊಳ್ಳೆ ಹುಚ್ಚಾಡ್ದಂಗೆ ಆಡ್ತಾವಳಲ್ಲ, ಒಂದು ಗೊತ್ತಾಗ್ತಾ ಇಲ್ವಲ್ಲ. ನಾನೇ ಕೆಲಸ ಮಾಡ್ತೀನಿ, ನಾನೇ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಕುಣಿತಾವಳೆ. ಅಲ್ಲ, ಹೋಗ್ಬೇಕಾದ್ರೆ ಚೆನ್ನಾಗಿ ನನ್ನ ಗಂಡನ ಕೈ ಬೈಸ್ಬಿಟ್ಟು ಹೋದ್ಲು. ಇವಾಗ ನೋಡಿದ್ರೆ ಬರ್ತಾ, ಹಾಂ ಅತ್ತಿಗೆ ನಾನೇನು ಮಾಡಲಿ, ಹಾಂ ಅಡುಗೆ ಮಾಡ್ಕೊಡ್ಲ, ಪಾತ್ರೆ ತೊಳಿಲ್ಲ, ಬಟ್ಟೆ ಹೋಗಿಲ್ಲ ಅಂತ ಕೇಳ್ತಾವಳಲ್ಲ. ಏನಾಗೈತೆ ಇವಳಿಗೆ? ಅಲ್ಲ, ಸ್ವಲ್ಪ ನಾನು ಜ್ಞಾನ ಇಲ್ದಿರೋ ಥರ ಆಡ್ತಾವಳಲ್ಲ, ನನಗೇನೆ ಏನೂ ಗೊತ್ತಾಯ್ತಲ್ಲ. ಇರು, ನನ್ನ ಗಂಡಂತಿ ನಾನು ಹೋಗಿ ಫಸ್ಟ್ ಕೇಳ್ತೀನಿ. ಅದಕ್ಕೆ ನೀವು ಹೋಗಿ ಆರಾಮಾಗಿ ಮಲ್ಕೊಳ್ಳಿ, ನಾನು ಎಲ್ಲ ಕೆಲಸನೂ ಮಾಡ್ಕೊತೀನಿ, ಸರಿನಾ? ನೀವೇನು ತಲೆ ಕೆಡಿಸ್ಕೋಬೇಡಿ. ಆದರೆ ಅಡುಗೆ ವಿಚಾರಕ್ಕೆ ನನ್ನನ್ನಂತೂ ಕರಿಬೇಡಿ. ಹಾಂ, ಬೇಕಾದ್ರೆ ಅಡುಗೆ ಹೆಲ್ಪ್ಗೆ ಏನಾದರೂ ಮಾಡ್ತೀನಿ, ನನ್ನನ್ನೇ ಮಾತ್ರ ಅಡುಗೆ ಮಾಡೋಕ್ಕಂತೂ ಬಿಡಬೇಡಿ. ಏನೋ ಅಷ್ಟು ಇಷ್ಟು ಕೆಲಸ ಮಾಡ್ಕೊಡ್ತೀನಿ, ಸರಿನಾ? ಅಣ್ಣ ಏನು ಹೇಳಕ್ಕೆ ಹೋಗಬೇಡಿ. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಹಾಂ, ಇದೆಲ್ಲ ಕೆಲಸ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ, ಸರಿನಾ?
ಅಯ್ಯೋ ಇವಳ, ಏನಾಗೈತಪ್ಪ ಇವಳಿಗೆ? ಏನೇನೋ ಮಾತಾಡ್ತಾವಳಲ್ಲ ಇವೆಣ್ಣು. ಅಯ್ಯೋ, ಏನಾಗೈತೆ ಏನೋ. ಹಾ ಹಾ, ನೀನು ಮಾಡ್ತಾ ಇರೋ ಕೆಲಸನ ಹಾ ನಾನು ನೋಡ್ಕೊಂಬರ್ತೀನಿ ಹೊರಗಡೆ ಏನು ಮಾಡ್ತಾ ಇದ್ದಾರೆ ಏನೋ ಅಂತ. ಸರಿ ಅದಕ್ಕೆ ಆಯಿತು. ಓಹೋ, ಇಲ್ಲೇ ಇದ್ದೀರಾ? ದುರ್ಗಾ, ದುರ್ಗಾ, ಏನೇ ಆಯ್ತು ಅವಳಿಗೆ? ಅವಳು ಏನೇನೋ ಮಾತಾಡ್ತಾವಳೆ, ನನಗಂತೂ ತಲೆ ಕೆಟ್ಟೋಯ್ತು. ನಾನು ನೋಡಿದ್ರೆ ಪಾತ್ರೆ ಬಟ್ಟೆ ಎಲ್ಲ ಇಟ್ಟಿದ್ದೀನಿ, ನಾನು ನಾನು ಒಗಿತೀನಿ, ನಾನು ಪಾತ್ರೆ ತೊಳಿತೀನಿ ಅಂತ ನನ್ನ ಎದುರಿಸ್ಬಿಟ್ಟು ಅವಳು ಕೂತ್ಕೊಂಡವಳಲ್ಲ. ಹೌದೇನತ್ತವ, ಹಂಗೆಲ್ಲ ಮಾಡ್ತಾವಳ? ಹಂಗಾದ್ರೆ ದಿಟ ಆಯ್ತು. ಆ ಅಯ್ಯಯ್ಯೋ, ಏನಾಗ್ಬಾರ್ದಿತ್ತು ಅಂತ ಅನ್ಕೊಂಡಿದ್ವೋ ಅದೇ ಆಗೋಯ್ತಲ್ಲ. ಏನೇ ಹೇಳ್ತಿದ್ಯೆ? ಏನೇ ಆಗ್ಬಾರ್ದಿತ್ತು? ಯಾಕೆ ಏನೇನೋ ಮಾತಾಡ್ತಿದ್ಯಲ್ಲ ನೀನು? ಆ ಯಾವ್ದಾದ್ರೂ ಹುಣ್ಸೆ ಮರದ ಹತ್ರ ಕುತ್ಕೊಂಡು ಏನಾದ್ರೂ ಆಟ ಆಡ್ಕೊಂಡು ಎದ್ದು ಬಂದ್ರೇನೆ, ಇಲ್ಲ ದೆವ್ವ ಗಿವ್ವ ಹಿಡ್ಕೊಂಡೈತೆ ಹೆಂಗೆ? ಒಂದು ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಅಯ್ಯೋ ಹತ್ತೆವ, ದೆವ್ವನೂ ಹಿಡ್ಕೊಂಡಿಲ್ಲ, ಭೂತನೂ ಹಿಡ್ಕೊಂಡಿಲ್ಲ, ಪಿಚಾಚಿನೂ ಹಿಡ್ಕೊಂಡಿಲ್ಲ. ಹಾ, ಚೈತ್ರಕ್ಕನಿಗೆ ಹಳೆ ನೆನಪೆಲ್ಲ ಬಂದ್ಬಿಟ್ಟೈತೆ. ಅರೇ ಹೋಗೋ ಮಾರಾಯ, ಆರಾಮಾಗಿದ್ನಲ್ಲಪ್ಪ ನಿಮ್ದೇಗೆ. ಇವಳನ್ನ ಹೆಂಗಾದ್ರೂ ಮಾಡಿ ಬೇಗ ಮದುವೆ ಮಾಡಿ ಕಳಿಸ್ಬೇಕು ಅಂತ ನಾನಿದ್ರೆ ಇವಳಿಗೆ ಹಳೆ ನೆನಪೆಲ್ಲ ಬಂದ್ಬಿಟ್ಟೈತಲ್ಲಪ್ಪ, ನಾನೇನು ಮಾಡೋಕ್ಕಾಗುತ್ತೆ ಇವಾಗ? ಏನೇ ದುರ್ಗವ್ವ ಹಿಂಗೆ ಹೇಳ್ತಿದ್ಯಲ್ಲ, ಹೆಂಗೆ ಆಯಿತು, ಏನೇ ಆಯಿತು? ಅತ್ತೆವಾ, ಯಾವ ಸಣ್ಣ ಐಕ್ಳು ಕ್ರಿಕೆಟ್ ಬ್ಯಾಟ್ ಬಾಲ್ ಆಡ್ತಿದ್ರಲ್ಲ, ಪಾಲಿ ಎತ್ತಿ ಒಂದು ತಲೆ ಕೊಟ್ಟ, ತಲೆ ಸುತ್ತ ಬಿದೋಗಿದ್ಲು. ನಾವು ಎದೊಳ್ಸೋಷ್ಟು ಎದೊಳ್ಸಿದ್ವಿ, ಆದರೆ ತಿಪ್ಪೇಸ್ವಾಮಿ ಅಣ್ಣನಿಗೆ ಚೈತ್ರಕ್ಕ ಬೈದಿ ಕಳಿಸ್ಬಿಟ್ರು. ನಾನು ಹೋಗೋಣ ಪರವಾಗಿಲ್ಲ, ಆಮೇಲಿಂದ ಬರೋರಂತೆ ನಾನು ಮಾವಿನ ಕೇಳಿ ಕಳಿಸ್ತೀನಿ ಅಂತ ಹೇಳಿ ನಾನು ಹೇಳ್ಕೊಂಡು ಬಂದ್ಬಿಟ್ಟೆ ಅತ್ತವ. ಅಯ್ಯೋ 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 ಅಯ್ಯೋ, ಅವಳ ಬಾಯಿಗೆ ಟಾಕ, ಅವಳ ಬಾಯಿಗೆ ಹೊಸ ಗಂಜ್ಲ ಹಾಕ ಸೂರ್ಯ. ಏನು ಅನ್ಕೊಂಡಿದ್ದಳು ಅಲ್ಲ, ಚಿನ್ನದಂತ ಹುಡುಗನ್ನ ಹಿಂಗ ಬೈದ್ ಕಳ್ಸೋದು ಅವಳ ಮಕ್ಕಳಿಗೆ ಇಷ್ಟ ಹಾಕ.
ಏನೇ ಮಾಡೋದು, ಏನೇ ಮಾಡೋದು? ಅವಳಿಗೆ ಹಳೆ ನೆನಪೆಲ್ಲ ಬಂದ್ಬಿಟ್ಟೈತಲ್ಲ, ಇವಾಗ ಏನು ಮಾಡೋಕ್ಕೈತೈತೆ? ಏನು ಮಾಡೋಕ್ಕಾಗಲ್ಲ ಅನ್ಸ್ತೈತೆ.
ಏನ್ ಮಾಡೋದು ಅಂತ ನನ್ನ ಕೇಳಿದ್ರೆ ನಾವೇನ್ ಮಾಡೋಕ್ಕಾಗತ್ತೆ? ಹಾ, ಹೋಗಿ ಇದನ್ನ ಐನೂರ ಹತ್ರ ಹೋಗಿ ಕೇಳ್ಕೊಂಡು ಬನ್ನಿ, ಇನ್ನೇನ್ ಮಾಡೋಕ್ಕಾಗತ್ತೆ? ಇವಳು ಹಿಂಗೆ ಆಡೋದು ನೋಡಿದ್ರೆ ಪಾಪ ತಿಪ್ಪೇಸ್ವಾಮಿನೂ ಸಿಗಕ್ಕಿಲ್ಲ. ಹಾ, ಅವ ಇದನ್ಗಿನ ಬೇಜಾರು ಮಾಡಿ ಕಳ್ಸವಳೆ, ಇನ್ನು ಮದುವೆ ಎಲ್ಲೇ ಆಗುತ್ತೆ? ಮದ್ವೆ ಆಗತ್ತಾ? ಹಿಂಗೆಲ್ಲ ಮಾಡಿ ಕಳ್ಸಿದ್ರೆ ಖಂಡಿತ ಮದ್ವೆ ಆಗಲ್ಲ. ನಿನ್ ತಂಗಿ ಹಾ ಜೀವನ ಪೂರ್ತಿ ಹಿಂಗೆ ಇರ್ತಾಳೆ.
ಸುಮ್ಕಿರೆ ಸುಮ್ಕಿರೆ, ಅಯ್ಯ ನಿನ್ನ ಬಾಯಿಗೆ ಗಿಟ್ಟಾಕ ಹಂಗೆಲ್ಲ ಮಾತಾಡಬೇಡ, ಅಪ್ಶಾಕನೊಂದು ಮಾತಾಡಬೇಡ ಕಣೆ. ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ಎಲ್ಲ ಏನೋ ಸರಿ ಹೋಗುತ್ತೆ. ಹಳೆ ನೆನಪೆಲ್ಲ ಬಂದ್ಬಿಟ್ಟೈತೆ ಅಂದರೆ ಹಂಗನ್ಬಿಟ್ಟು ತಿಪ್ಪೇಸ್ವಾಮಿ ಜೊತೆ ಮದುವೆ ಮಾಡೋಕ್ಕಾಗಲ್ವಾ? ಹಾಗೆ ಆಗುತ್ತೆ. ನಾನು ಡೈರೆಕ್ಟಾಗಿ ಕೇಳ್ತೀನಿ ಬಿಡು. ಇವಾಗ ಎಲ್ಲ ಕೆಲಸ ಮಾಡ್ತಾವಳೆ ಅಂದಮೇಲೆ ನಾವು ಹೇಳಿದ ಹುಡುಗನ್ನು ಮದುವೆ ಆಗಬೇಕು ಅವಳು.
ಹೌದಾ, ಅಷ್ಟೊಂದು ಧೈರ್ಯನಾ ನಿಮ್ಗೆ? ಹಾ ಸರಿ ಆಯ್ತು, ಹೋಗಿ ಕೇಳ್ಕೊಂಡು ಬನ್ನಿ.
ಕೇಳ್ತೀನಿ ಕಣೆ, ಕೇಳ್ತೀನಿ. ಕೇಳೋದೇನು ಬತ್ತು, ಮದುವೆ ಮಾತನ್ನೇ ನ್ಯಾರವಾಗಿ ಕೇಳೇ ಬಿಡ್ತೀನಿ, ಮದುವೆನೇ ಮಾಡಿಸ್ಬಿಡ್ತೀನಪ್ಪ. ಹಾಂ, ಸುಮ್ಕೆ ಇರು, ಇಲ್ದಿರೋದೆಲ್ಲ ತಲೆಗೆ ಹಾಕಿ ಇನ್ನೂ ಎದುರಿಸ್ಬೇಡ ನನಗೆ.
ಮಾವಯ್ಯ ಹತ್ತೆವ, ನೀವಿಬ್ರು ಹಿಂಗೆ ಕಿತ್ತಾಡ್ತಿದ್ರೆ ಹಾವು ಮುಂಗುಸಿದ ಥರ ಏನು ಪ್ರಯೋಜನ ಆಗುತ್ತೆ? ಚೈತ್ರಕ್ಕನಿಗೆ ಏನು ಒಳ್ಳೇದಾಗುತ್ತೆ? ಮೊದಲು ತಿಪ್ಪೇಸ್ವಾಮಿ ಅಣ್ಣ ತುಂಬ ಬೇಜಾರು ಮಾಡ್ಕೊಂಡು ಹೋಗೈತೆ. ಹೆಂಗಿದ್ರು ಪುರೋಹಿತರ ಹತ್ರ ಹೋಗ್ಬಿಟ್ಟು ಏನೇನು ಔಷಧಿ ಕೊಡ್ತಾರೋ ಅದನ್ನ ತೊಗೊಂಡು ಬನ್ನಿ, ಹಿಂಗೆ ಹಿಂಗಾಗೈತೆ ಅಂತ ಅವ್ರು ಏನಾದರೂ ಒಂದು ಹೇಳ್ತಾರೆ, ಒಳ್ಳೇದೋ ಕೆಟ್ಟದ್ದು ಅದನ್ನ ಮಾಡ್ಕೊಂಡು ಹೋದ್ರಾಯ್ತು. ಹಾಗೆ ತಿಪ್ಪೇಸ್ವಾಮಿ ಅಣ್ಣನಿಗೆ ಸಮಾಧಾನ ಮಾಡ್ಬಿಟ್ಟು ಬರ್ರಿ ಮೊದಲು.
ಹೌದು ಕಣವ, ಹೌದು, ನೀನು ಹೇಳ್ತಿರೋದು ದಿಟ್ವೆ, ಹಂಗೆ ಮಾಡಬೇಕಾಗತ್ತೆ. ಇನ್ನೇನು ಮಾಡೋಕ್ಕಾಯ್ತೈತೆ?
ನಾನು ಬರೇನೇನ್ರಿ? ಹಾ, ಇಬ್ರು ಒಟ್ಟಿಗೆ ಹೋಗಿ ಕೇಳ್ಕೊಂಡು ಬರೋಣ. ಏನು ಏನಾದ್ರೂ ಔಷಧಿ ಗಿಸ್ತಿ ಸಿಗ್ಬೋದು. ಅವಳಂತೂ ಹಿಂಗೆ ಬಿಟ್ರೆ ಮದ್ವೆ ಆಗ್ದಾನೆ ಮುಗೀತು ನನ್ನ ಕತೆ. ಹೆಂಗೋ ಅತ್ತೆಗೆ ಒಂದೆರಡು ದಿನ ಬೈಕೊಂಡಿರ್ತಾಳಲ್ಲ ಅಂದ್ಬಿಟ್ಟು ನಾನು ಅಡ್ಜಸ್ಟ್ ಮಾಡ್ಕೊಂಡೆ. ಹಾ, ಇನ್ನೇನು ಮಾಡೋಕ್ಕಾಗತ್ತೆ? 2-3 ದಿನ ತಾನೆ, ಇನ್ನು ಹೆಂಗಿದ್ರು ಗಂಡನ ಮನೆಗೆ ಹೋಯ್ತಾಳೆ, ಆಮೇಲೆ ಆರಾಮಾಗಿರ್ಬೋದು ಅಂತ ನಾನು ಆಸೆ ಪಟ್ರೆ ಈ ಉಳ್ಳೇನೋ ಈ ಪೆದ್ದ ಗಂಡು ಥರ ತಲೆಯಲ್ಲಿರೋ ಬುದ್ಧಿ ಅವಾಗವಾಗ ಓಪನ್ ಐತಿರ್ತೈತಿ, ಆಪ್ ಐತಿರ್ತೈತಿ, ಓಪನ್ ಐತಿರ್ತೈತಿ, ಆಪ್ ಐತಿರ್ತೈತಿ ಅನ್ನಂಗೆ ಆಗೋಗದೆ. ಅಥವಾ ನೀವು ಹೋಗ್ರಿ, ಕೇಳ್ಕೊಬರ್ರಿ ಏನು ಎತ್ತಾಗೈತೆ ಅಂತ. ತಿಪ್ಪೇಸ್ವಾಮಿ ಅಣ್ಣ, ಆ ಮಾವಯ್ಯ ಒಬ್ಬರೇ ಹೋದ್ರೆ ಏನು ಕೇಳಕ್ಕಿಲ್ಲ. ಸುಮ್ಮನೆ ಹಿಂಗೆ ಹೋಗಿದ್ದು ಮೆತ್ತ ಮಾತಾಡ್ಕೊ ಬಂದ್ಬಿಡ್ತದೆ. ನೀವೇ ಒಸಿ ಸಮಾಧಾನ ಮಾಡಿ ಏನು ಎತ್ತ ಅಂತಲೇ ಕೇಳ್ಕೊಂಡು ಬರ್ರಿ ಅಥವಾ. ಹ್ಞೂ ಕಣೆ, ಹಂಗೆ ಮಾಡಬೇಕು. ಹೆಂಗಿದ್ರು ಧ್ರುವ ಬೇರೆ ಬರ್ತೀನಿ ಅಂದವನು ಇವತ್ತು. ಹಾಂ, ಏನೇನು ಬೇಕೋ ಅದನ್ನ ಮಾಡಿ ಇಟ್ಟಿರು. ನಾನು ಮತ್ತೆ ನಿಮ್ಮ ಮಾವಯ್ಯನ ಇಬ್ರು ಹೋಗಿದ್ದು ಬರ್ತೀವಿ. ಅಮ್ಮ, ಅಯ್ಯಯ್ಯೋ, ಮತ್ತೇನಾಯ್ತು ಈ ಹುಡುಗಿಗೆ? ಅಥವಾ ಅಥವಾ ನಾನು ಹೋಗಿ ನೋಡ್ಕೊಂಬರ್ತೀನಿ ರೀ. ಅಯ್ಯಪ್ಪ, ಅಯ್ಯೋ ನನ್ನ ಕಾಲು, ಅಯ್ಯೋ ನನ್ನ ತಲೆ, ಅಯ್ಯೋ ಜಾರ್ ಬಿದ್ದೋದ್ನಲ್ಲಪ್ಪ, ಅಯ್ಯಯ್ಯೋ ಎದೊಳಕ್ಕಾಗ್ತಾ ಇಲ್ಲ. ಏನಾದ್ರೂ ನಿನ್ ತಂಗಿ ಒಂದ್ ಮಾಡ್ಕೊತಾನೆ ಇರ್ತಾಳಲ್ಲಪ್ಪ ಇವಳು. ಬರ್ರಿ ಏತೇನ್ ನೋಡೋಣ. ಅಯ್ಯೋ ಅವಳೆ ಬರ್ತಾವಳೆ. ಅಯ್ಯಯ್ಯೋ ಅಕ್ಕ, ಏನಾಯ್ತು ನಿನಗೆ? ಯಾಕೆ ಹಿಂಗ್ ಹಿಡ್ಕೊಂಡ್ ಬರ್ತಿದ್ಯಾ ತಲೆನಾ? ಏನೇ ಆಯ್ತು, ಏನೇ ಆಯ್ತು? ಬಾ ಇಲ್ಲಿ ಕುತ್ಕೋ ಬಾ ಇಲ್ಲಿ ಮೊದ್ಲು. ಜಾರ್ ಬಿದ್ಬಿಟ್ಟೆ, ನೋವ್ತಾ ಇದೆ. ಅಣ್ಣ ಅಣ್ಣ, ತುಂಬಾ ನೋವಾಗ್ತಿದೆ, ಆಗ್ತಾ ಇಲ್ಲ.
ಅಯ್ಯೋ ಬಾರ್ ತಂಗ, ಬಾ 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 ಬಾ, ಹುಷಾರಾಗಿ ಮಲಿಕೋ, ಬಾ ಬಾ ಕುತ್ಕೋ ಬೈಲಿ. ನಾನು ಪಂಡಿತರ ಹತ್ರ ಹೋಗ್ಬಿಟ್ಟು ಏನು ಎತ್ತ ಅಂತ ಕರ್ಕೊ ಓಡ್ಬತ್ತೀನಿ, ನೀ ಕುತ್ಕೋ.
ಲೇ ಸೊಸೆ, ಅವಳಿಗೆ ಹಳೆ ನೆನಪು ಬಂದೈತಾ ಅಥವಾ ಹೊಸ ನೆನಪು ಬಂದೈತಾ? ಹಾ, ಒಂದು ಗೊತ್ತೈತಿಲ್ಲ ನನಗೆ. ಅಯ್ಯೋ ಹುಚ್ಚಿಡಿತೈತೆ ನನಗೆ. ಇವಾಗ ಹೆಂಗಿದಾಳು? ಹಳೆ ನೆನಪು ಬಂದೈತಾ ಸೊಸೆ? ಯಾತವ ನಾನೇನ್ ಡಾಕುಟ್ರಾ? ಹಾ, ಎಲ್ಲ ಗೊತ್ತಾಗಕ್ಕೆ ನಂಗೆ ಗೊತ್ತಾಗಕ್ಕಿಲ್ಲ. ಪಂಡಿತ್ರನ್ನ ಕರ್ಕೊಬತ್ತೀನಿ ಅಂತೈತಲ್ಲ ಮಾವಯ್ಯ, ಇರು ನೋಡ್ಮ.
ಏಯ್, ಇಬ್ರು ಮಾತಾಡೋದು ಅಲ್ಲಿರ್ಲಿ. ಏ, ನನ್ನ ತಂಗಿ ನೋಡ್ಕೋತಾರ್ರಿ.
ಹ್ಞೂನ್ರಿ, ಆಯ್ತು ಸರಿ, ನೀವು ಹೋಗಿ ಬೇಗ ಬೇಗ ಕರ್ಕೊಂಡ್ ಬನ್ನಿ. ಅಯ್ಯೋ ಏನಾಗೈತೆ ಏನು ಇವಣಿಗೆ? ದೇವ್ರೆ ದೇವ್ರೆ, 101 ತೆಂಗಿನಕಾಯಿ ಓಡಿಸ್ತೀನಿ, ಅದು ನನ್ನ ಗಂಡನ ಕೈಲೇ. ಆ ಚೈತ್ರಂಗೆ ಮಾತ್ರ ಹಳೆ ನೆನಪಂತೂ ಬರೋದು ಬೇಡ. ಅಬ್ಬಬ್ಬೋ, ಈಗಿರೋ ಚೈತ್ರನೇ ಸಾಕು, ಅವಳಿಗೆ ಹೆಂಗಾದ್ರೂ ಮಾಡಿ ಮದುವೆ ಮಾಡಿ ಕಳಿಸ್ಬಿಡೋದಂತೂ ಉತ್ತಮ. ಹೌದು ಅತ್ತಮ್ಮ, ನೀವು ಹೇಳ್ತಿರೋದು ದಿಟ್ವಿಯ. ಹಾ ಹಾ, ಇವಾಗಿರೋ ಚೈತ್ರನೇ ಉತ್ತಮ. ಹಳೆ ಚೈತ್ರ ಬಂದ್ಬಿಟ್ರೆ ಪಾಪ ತಿಪ್ಪೇಸ್ವಾಮಿ ಅಣ್ಣ ತುಂಬ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ. ಹಾ, ಇನ್ನು ಮದುವೆ ಅಲ್ಲಿಂದ ಮದುವೆ ಆಸೆ ಎಲ್ಲ ಕನ್ಸು ಬಿತ್ತು. ಬಿಲ್ಕುಲ್ ಹಂಗಾಗ್ಬಾರ್ದು, ಆಗಕ್ಕೂ ನಾನು ಬಿಡ್ಕಿಲ್ಲ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಆದಷ್ಟು ಶೇರ್ ಮಾಡಿ.